ಸಮಗ್ರ ಕೃಷಿ ಮಾಹಿತಿ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಈ ವಿಭಾಗದಲ್ಲಿ ನಾವು ತೋಟಗಾರಿಕಾ ಬೆಳೆಗಳು ಮತ್ತು ರಸಗೊಬ್ಬರಗಳ ನಿರ್ವಹಣಾ ವಿಧಾನಗಳ ಬಗ್ಗೆ ಕಲಿಯುತ್ತೇವೆ. ತೋಟಗಾರಿಕಾ ಬೆಳೆಗಳು ಉದಾಹರಣೆಗೆ ನಿಂಬೆ, ಸಿಹಿ ಸುಣ್ಣ, ದಾಳಿಂಬೆ, ಪೇರಲ, ಮಾವು, ಮಾಡು ಇತ್ಯಾದಿ ಹಣ್ಣುಗಳು. ಇವುಗಳಲ್ಲಿ ಗೊಬ್ಬರ ಕೊಡುವುದು ಹೇಗೆ, ಯಾವ ಹಂತದಲ್ಲಿ ಏನು ನೀಡಬೇಕೆಂದು ನಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಮುಖ್ಯವಾಗಿ ನಮ್ಮ ಬೆಳೆಗಳು ಹುರುಳಿ ಬೆಳೆಗಳು ಅಥವಾ ಇತರ ತರಕಾರಿ ಬೆಳೆಗಳಂತಹ ಅಲ್ಪಾವಧಿಗಳಾಗಿವೆ. ಇವೆಲ್ಲವೂ ವರ್ಷದ ತೊಂಬತ್ತು ದಿನಗಳ ಬೆಳೆಗಳು. ಅದರ ನಂತರ ಅವುಗಳನ್ನು ಹೊರತೆಗೆಯಲಾಗುತ್ತದೆ. ಅಂದರೆ ಸಸ್ಯದ ಆಗಮನದ ತೊಂಬತ್ತು ದಿನಗಳ ನಂತರ ಅವುಗಳನ್ನು ಹೊರತೆಗೆಯಲಾಗುತ್ತದೆ. ಅಥವಾ ತರಕಾರಿ ಬೆಳೆಗಳು ಐದರಿಂದ ಆರು ತಿಂಗಳು ಹಳೆಯದು, ಅದರ ನಂತರ ಆ ಬೆಳೆ ತೆಗೆಯಲಾಗುತ್ತದೆ. ಆದರೆ ತೋಟಗಾರಿಕಾ ಬೆಳೆಗಳ ವಿಷಯದಲ್ಲಿ ಇದು ಅಲ್ಲ. ನಿಂಬೆ, ಸಿಹಿ ಸುಣ್ಣ, ದಾಳಿಂಬೆ, ಪೇರಲ, ಮಾವು ಇವೆಲ್ಲವೂ ಹಲವು ವರ್ಷಗಳವರೆಗೆ ಬಾಳಿಕೆ ಬರುತ್ತವೆ. ಅಂದರೆ ಮೊದಲು ನಾವು ತೋಟಗಾರಿಕಾ ಬೆಳೆಗಳನ್ನು ಹೇಗೆ ವರ್ಗೀಕರಿಸಬೇಕೆಂದು ತಿಳಿಯುತ್ತೇವೆ. ಬೆಳೆ ಅವಧಿಯನ್ನು ಹೇಗೆ ವಿಭಜಿಸುವುದು ಎಂದು ನಮಗೆ ತಿಳಿದ ನಂತರ, ಅಂದರೆ ಕೊಯ್ಲು ಅವಧಿ, ರಸಗೊಬ್ಬರಗಳ ಬಳಕೆಯನ್ನು ಹೆಚ್ಚು ಪ್ರವೇಶಿಸಬಹುದು. ಅಷ್ಟೇ ಅಲ್ಲ, ಯಾವ ಸಂದರ್ಭಗಳಲ್ಲಿ ಇದನ್ನು ಬಳಸಬೇಕು ಮತ್ತು ನಾವು ನಮ್ಮ ತೋಟಗಳನ್ನು ಹೇಗೆ ತಯಾರಿಸುತ್ತೇವೆ ಇದು ಸ್ಪಷ್ಟವಾಗಿ ತಿಳಿಯುತ್ತದೆ. ಮುಖ್ಯವಾಗಿ ಪ್ರತಿಯೊಬ್ಬ ರೈತ ಬಾಂಧವರು ಈ ಬಗ್ಗೆ ಗಮನ ಹರಿಸಬೇಕು ಮತ್ತು ಬಳಸಬೇಕಾದ ವಿಧಾನವೆಂದರೆ ಪ್ರತಿ ವರ್ಷ ನಾವು ಭೂಮಿಯನ್ನು ಶುದ್ಧೀಕರಿಸಬೇಕು. ಅರ್ಥಾತ್ ಆದಾಗ್ಯೂ ನೆಲದಲ್ಲಿ ಕೀಟ ನಿಯಂತ್ರಣವನ್ನು ಮಾಡಬೇಕು. ಎಲ್ಲ ರೈತ ಬಂಧುಗಳು ಕೀಟಗಳು ಸಂಭವಿಸಿದ ನಂತರ ಸಿಂಪಡಿಸುವಿಕೆಯನ್ನು ಆದ್ಯತೆ ನೀಡಲಾಗುತ್ತದೆ. ಆದರೆ ಇದರಿಂದಾಗಿ ಬೆಳೆ ನಷ್ಟ ಸಂಭವಿಸುತ್ತದೆ, ಇಳುವರಿ ಕೂಡ ಕಡಿಮೆಯಾಗುತ್ತದೆ. ಸಿಂಪಡಿಸುವ ಮೂಲಕ ಕೀಟಗಳನ್ನು ನಾಶ ಮಾಡುವುದು ಅಷ್ಟು ಸುಲಭವಲ್ಲ ಮತ್ತು ಪ್ರವೇಶಿಸಲಾಗುವುದಿಲ್ಲ. ಇದು ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತದೆ. ಮೂರ್ನಾಲ್ಕು ಬಾರಿ ಸಿಂಪಡಿಸಿದ ನಂತರವೇ ಯಾವ ಕೀಟನಾಶಕವು ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಈ ಸಮಯದಲ್ಲಿ ಸಾಕಷ್ಟು ಬೆಳೆ ನಷ್ಟವಾಗುತ್ತದೆ. ಅಷ್ಟೇ ಏಕೆ, ಪ್ರತಿ ವರ್ಷ ಯಾವುದೇ ಬೆಳೆ ಇರಲಿ, ಅದು ತೋಟಗಾರಿಕೆ ಬೆಳೆ ಇರಲಿ ಅಥವಾ ಯಾವುದೇ ಬೆಳೆ ಇರಲಿ, ನಾವು ಭೂಮಿಯನ್ನು ಶುದ್ಧೀಕರಿಸಬೇಕು. ಅದನ್ನು ಹೇಗೆ ಮಾಡುವುದು ಅಥವಾ ನಾನು ಈಗಾಗಲೇ ಹೇಳಿದ್ದೇನೆ. ಹೀಗಾಗಿ ತೋಟಗಾರಿಕಾ ಬೆಳೆಗಳಲ್ಲೂ ಇದೇ ವಿಧಾನವನ್ನು ಅನುಸರಿಸಬೇಕು. ಮುನ್ನೂರರಿಂದ ನಾಲ್ಕುನೂರು ಕೆಜಿ ಚೆನ್ನಾಗಿ ಕೊಳೆತ ಹಸುವಿನ ಸಗಣಿ, ಹತ್ತು ಕೆಜಿ ಟ್ರೈಕೋಡರ್ಮಾ ವಿರಿಡಿ, ಹತ್ತು ಕೆಜಿ ಸ್ಯೂಡೋಮೊನಾಸ್ ಫ್ಲೋರೆನ್ಸ್, ಹತ್ತು ಕೆಜಿ ಬೆಸಿಲಸ್ ಸಬ್ಟಿಲಿಸ್. ಇದರೊಂದಿಗೆ ಸಾವಯವ ಗೊಬ್ಬರಗಳು ನಿಮಗೆ ಪ್ರತ್ಯೇಕವಾಗಿ ಲಭ್ಯವಿದ್ದರೆ ನೀವು ಮಾಡಬಹುದು. ನೀವು ಈ ಉತ್ಪನ್ನಗಳನ್ನು ಖರೀದಿಸಬಹುದು. ಪ್ರತಿಭಾ ಬಯೋಟೆಕ್ನ ಅವನಿ ಬ್ರ್ಯಾಂಡ್ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಈ ನಲವತ್ತು ಕೆಜಿ ಚೀಲದಲ್ಲಿ ಅಂದಾಜು ಇಪ್ಪತ್ತು ಕೆಜಿ ಸಾವಯವ ಗೊಬ್ಬರಗಳಿವೆ. ಉದಾಹರಣೆಗೆ ರೈಸೋಬಿಯಂ, ಅಸಿಟೋಬ್ಯಾಕ್ಟರ್, ನೈಟ್ರೋಸೋಮೊನಾಸ್, ಫಾಸ್ಫರಸ್ ಕರಗಿಸುವ ಬ್ಯಾಕ್ಟೀರಿಯಾ, ಪೊಟ್ಯಾಷಿಯಂ ಸಜ್ಜುಗೊಳಿಸುವ ಬ್ಯಾಕ್ಟೀರಿಯಾ ಇವೆಲ್ಲವೂ ಸೇರಿ ಸುಮಾರು ಇಪ್ಪತ್ತು ಕೆಜಿ ಸಾವಯವ ಗೊಬ್ಬರಗಳಾಗಿವೆ. ಆದ್ದರಿಂದ ಸಾವಯವ ಗೊಬ್ಬರಗಳನ್ನು ಪ್ರತ್ಯೇಕವಾಗಿ ಖರೀದಿಸುವ ಅಗತ್ಯವಿಲ್ಲ. ಸಾವಯವ ಗೊಬ್ಬರಗಳನ್ನು ಪ್ರತ್ಯೇಕವಾಗಿ ಖರೀದಿಸಿದರೂ ನಿಮಗೆ ಸುಮಾರು ಎರಡು ಸಾವಿರದ ಐದುನೂರು ರೂಪಾಯಿವರೆಗೆ ಖರ್ಚಾಗುತ್ತದೆ. ಅದಕ್ಕೆ ಬದಲಾಗಿ ಎರಡು ಮೂಟೆಯ ಅವನಿಯನ್ನು ಖರೀದಿಸಬಹುದು. ಅದನ್ನು ಹೇಗೆ ಬಳಸುವುದು ಎಂದು ನಾನು ಈಗಾಗಲೇ ಹೇಳಿದ್ದೇನೆ. ಮರದ ನೆರಳಿನಲ್ಲಿ ಒಂದು ತೊಟ್ಟಿಯಲ್ಲಿ ಅವನಿ ಪಶುಗೊಬ್ಬರ ಮತ್ತು ಟ್ರೈಕೋಡರ್ಮಾ ಮತ್ತು ಸ್ಯೂಡೋಮೊನಾಸ್, ಬ್ಯಾಸಿಲಸ್ ಸಬ್ಟಿಲಿಸ್ ಇವೆಲ್ಲವನ್ನೂ ಬೆಲ್ಲದ ನೀರಿನಲ್ಲಿ ಬೆರೆಸಿ ನಲವತ್ತೆಂಟು ಗಂಟೆಗಳ ನಂತರ ಮಿಶ್ರಣವನ್ನು ತಯಾರಿಸಿ ಗೋಣಿಚೀಲದಿಂದ ಮುಚ್ಚಿ ಹತ್ತು ದಿನಗಳ ಕಾಲ ನೀರು ಚಿಮುಕಿಸಬೇಕು. ಇದು ನಿಮಗೆ ಹೇಳಿದ ವಿಧಾನ. ಮೊದಲ ವಿಭಾಗದಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೇನೆ, ಅದನ್ನು ಮತ್ತೊಮ್ಮೆ ನೋಡಿ. ಹೀಗೆ ಮಣ್ಣಿನಲ್ಲಿ ತಯಾರಿಸಿದ ಮಿಶ್ರಣವನ್ನು ಶುದ್ಧೀಕರಣಕ್ಕೆ ಬಳಸಬೇಕು ಮತ್ತು ನಾವು ಅದನ್ನು ಯಾವುದೇ ಬೆಳೆಗೆ ಬಳಸಬಹುದು. ಪಶುಗೊಬ್ಬರ ಲಭ್ಯವಿಲ್ಲದಿದ್ದರೆ ಐದುನೂರು ಕೆಜಿ. ಹೀಗೆ ಮಾಡುವುದರಿಂದ ನಾನು ಹೇಳಿದ ವಿಧಾನವನ್ನು ಮಾಡುವುದರಿಂದ, ಆದರೆ ಇದನ್ನು ಪ್ರತಿ ವರ್ಷ ಮಾಡಬೇಕು. ಈ ವಿಷಯದ ಬಗ್ಗೆ ನಾನು ಮತ್ತೆ ಮತ್ತೆ ಹೇಳುತ್ತಿದ್ದೇನೆ. ಅನೇಕ ಜನರು ಇದನ್ನು ಮಾಡಲು ಇಷ್ಟಪಡುವುದಿಲ್ಲ, ಆದರೆ ಇದನ್ನು ಮಾಡಲೇಬೇಕು. ಹೀಗೆ ಮಾಡಿದರೆ ಮಾತ್ರ ನಷ್ಟವಿಲ್ಲದೆ ಉತ್ತಮ ಫಸಲು ಸಿಗುತ್ತದೆ. ಈಗ ನಾವು ಈ ತೋಟಗಾರಿಕಾ ಬೆಳೆಗಳನ್ನು ವಿವಿಧ ಹಂತಗಳಲ್ಲಿ ವಿಭಜಿಸುವುದು ಹೇಗೆ ಎಂದು ನೀವು ಕಲಿಯುವಿರಿ. ಪ್ರತಿಯೊಂದು ಬೆಳೆ ಮೂರು ಹಂತಗಳನ್ನು ಹೊಂದಿರುತ್ತದೆ: ಬೆಳವಣಿಗೆಯ ಹಂತ, ಹೂ ಬಿಡುವ ಹಂತ ಮತ್ತು ಹಣ್ಣಿನ ಹಂತ. ಆದರೆ ತೋಟಗಾರಿಕಾ ಬೆಳೆಗಳಲ್ಲಿ ಜೀವಿತಾವಧಿ ಮೂವತ್ತರಿಂದ ನಲವತ್ತು ವರ್ಷಗಳು. ಆದ್ದರಿಂದ ಅವು ರಾಜ್ಯಗಳನ್ನು ಈ ರೀತಿ ವಿಭಜಿಸಬೇಕು. ಅನೇಕ ರೈತರು ನಿಂಬೆ, ಮೋಸಂಬೆ, ಸಿಹಿನಿಂಬೆ ಈ ಎಲ್ಲ ಬೆಳೆಗಳಲ್ಲಿ ಸ್ವಲ್ಪ ಒಣಗಿದ ನಂತರ ಸಸ್ಯಗಳಿಗೆ ನೀರು ಮತ್ತು ಗೊಬ್ಬರವನ್ನು ನೀಡಲು ಪ್ರಾರಂಭಿಸುತ್ತದೆ. ಹೂ ಬಿಡುವ ಸ್ಥಿತಿಯು ಉತ್ತಮವಾಗಿರಬೇಕು ಎಂಬುದು ಇದರ ಉದ್ದೇಶವಾಗಿದೆ. ಆದರೆ ಇದಕ್ಕೂ ಮುನ್ನ ಪ್ರತಿಯೊಬ್ಬ ರೈತರು ಸಮರುವಿಕೆಯನ್ನು ಅಗತ್ಯ.
ಪ್ರತಿ ವರ್ಷ ತೋಟಗಾರಿಕಾ ಬೆಳೆಗಳಲ್ಲಿ ಬಾಳೆ ಹೊರತುಪಡಿಸಿ ಅದರ ಅವಧಿಯು ಕೇವಲ ಒಂಬತ್ತರಿಂದ ಹತ್ತು ತಿಂಗಳುಗಳು. ಆದರೆ ಇತರ ತೋಟಗಾರಿಕಾ ಬೆಳೆಗಳಲ್ಲಿ ಇದು ಬಹಳ ಮುಖ್ಯವಾಗಿದೆ. ಅರ್ಥಾತ್ ಮಿತಿಮೀರಿ ಬೆಳೆದ ಕಾಂಡಗಳು ಅಥವಾ ಬಳಕೆಯಿಲ್ಲದ ಕಾಂಡಗಳನ್ನು ಕತ್ತರಿಸಿ ಪೂಲ್ ಮಾಡಿ ನಂತರ ಮಾತ್ರ ಫಲೀಕರಣವನ್ನು ಪ್ರಾರಂಭಿಸಬೇಕು. ಪ್ರತಿ ವರ್ಷ ನಾವು ಒಣಗಿದ ಕಾಂಡಗಳು, ಮಿತಿಮೀರಿ ಬೆಳೆದ ಕಾಂಡಗಳು ಕೆಳಗಿನ ಭಾಗವನ್ನು ತೆಗೆದುಹಾಕಬೇಕು, ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ಇದರ ನಂತರ ನಾವು ಹೇಳಿದಂತೆ ಐದುನೂರು ಕೆಜಿ ಕೃತಕ ಗೊಬ್ಬರ ಮತ್ತು ಸಾವಯವ ಗೊಬ್ಬರಗಳ ಮಿಶ್ರಣವನ್ನು ತಯಾರಿಸಿ. ಇದು ಒಂದು ಎಕರೆಯ ಪ್ರಮಾಣವಾಗಿದೆ. ಪ್ರತಿಯೊಂದು ಮರವನ್ನು ನೆಲದಲ್ಲಿ ಸಮಾನವಾಗಿ ನೆಡಬೇಕು. ಅದನ್ನು ನೆಲದೊಳಗೆ ತೆಗೆದುಕೊಳ್ಳಬೇಕು. ಈ ರೀತಿಯಾಗಿ ಮರದ ಸುತ್ತಲೂ ನೀರನ್ನು ಸುರಿಯಿರಿ. ನಂತರ ತಕ್ಷಣವೇ ನೀರು ಹಾಕಿ. ಹೀಗೆ ರಸಗೊಬ್ಬರವು ಮರದ ಮೂಲ ವ್ಯವಸ್ಥೆಯನ್ನು ತಲುಪುತ್ತದೆ. ಅರ್ಥಾತ್ ಸಾವಯವ ಮತ್ತು ಸಂಶ್ಲೇಷಿತ ರಸಗೊಬ್ಬರಗಳ ಸುತ್ತಲೂ ಹರಡುತ್ತವೆ ಮತ್ತು ಮರದ ಮೂಲ ವ್ಯವಸ್ಥೆಯನ್ನು ತಲುಪುತ್ತವೆ. ಇದನ್ನು ಪ್ರತಿ ವರ್ಷವೂ ಮಾಡಬೇಕು. ಸಾಧ್ಯವಾದರೆ ಐದುನೂರು ಕೆಜಿ ಮಿಶ್ರಣಕ್ಕೆ ಎರಡು ಕೆಜಿ ಕ್ಯಾಸ್ಟ್ರಾಲ್ ಪುಡಿಯನ್ನು ಬೆರೆಸಿ. ಪ್ರತಿ ಎಕರೆಗೆ ಎರಡು ಕೆಜಿ. ಇದನ್ನು ಪ್ರತಿ ವರ್ಷವೂ ಮಾಡಬೇಕು. ಪ್ರತಿ ವರ್ಷ ಹೀಗೆ ಮಾಡುವುದರಿಂದ ಹಣ್ಣುಗಳು ಕಲೆಯಾಗುವುದಿಲ್ಲ, ಅವುಗಳು ಕೊಳೆಯುವುದಿಲ್ಲ ಮತ್ತು ಬೀಳುವುದಿಲ್ಲ. ಹಣ್ಣು ಚೆನ್ನಾಗೇ ಬೆಳೆಯುತ್ತದೆ. ನಾವು ಹೇಳಿದಂತೆ ಹೀಗೆ ಮಾಡುವುದರಿಂದ ಹಣ್ಣುಗಳು ಬೀಳುವುದಿಲ್ಲ ಅಥವಾ ಅವು ಕೊಳೆಯುವುದಿಲ್ಲ. ಹಾನಿಯಾಗುವ ಮುನ್ನವೇ ಮುನ್ನೆಚ್ಚರಿಕೆ ವಹಿಸುತ್ತಿದ್ದೇವೆ. ಈ ರೀತಿಯಾಗಿ ನಾವು ಸಿದ್ಧಪಡಿಸಿದ ಬೆಳೆಯನ್ನು ಮೂರು ಭಾಗಗಳಾಗಿ ವಿಭಜಿಸುತ್ತೇವೆ. ಹೂ ಬಿಡುವ ಹಂತಕ್ಕೆ ಒಂದು ತಿಂಗಳ ಮೊದಲು ಸಸ್ಯವು ಹೊಸ ಎಲೆಗಳನ್ನು ಬೆಳೆಯಲು ಪ್ರಾರಂಭಿಸಬೇಕು. ಈ ರೀತಿಯಾಗಿ ಹೊಸ ಎಲೆಗಳು ಕಾಣಿಸಿಕೊಂಡ ನಂತರ ಉತ್ತಮ ಹೂಬಿಡುವ ಹಂತ ಇರುತ್ತದೆ. ನಾವು ಈ ಹಂತವನ್ನು ಬೆಳವಣಿಗೆಯ ಹಂತ ಎಂದು ಕರೆಯುತ್ತೇವೆ. ಇದರ ನಂತರ ಮೊಗ್ಗುಗಳು ಕಾಣಿಸಿಕೊಳ್ಳುತ್ತವೆ. ಮೊಗ್ಗು ರಚನೆಯ ನಂತರ ಒಂದರಿಂದ ಒಂದೂವರೆ ತಿಂಗಳ ಅವಧಿಯಲ್ಲಿ ಹೂ ಬಿಡುವ ಹಂತವು ಪ್ರಾರಂಭವಾಗುತ್ತದೆ. ಈ ಹಂತವನ್ನು ನಾವು ಸಸ್ಯದ ಎರಡನೇ ಹಂತ ಅಂದರೆ ಹೂ ಬಿಡುವ ಹಂತ ಎಂದು ಕರೆಯುತ್ತೇವೆ. ಹೀಗೆ ಮೂರು ಹಂತಗಳ ನಂತರ ಈ ತೋಟಗಾರಿಕೆ ಬೆಳೆಗಳನ್ನು ಒಂದು ಬೆಳೆ ಅವಧಿಯಲ್ಲಿ ಮೂರು ಬಾರಿ ಫಲವತ್ತಾಗಿಸಲಾಗುವುದು, ಅಂದರೆ ಒಂದು ಕೊಯ್ಲು ಅಥವಾ ಕೊಯ್ಲು ತನಕ. ಈ ರಸಗೊಬ್ಬರಗಳನ್ನು ಹೇಗೆ ನೀಡಬೇಕೆಂದು ಈಗ ನಾನು ನಿಮಗೆ ಹೇಳುತ್ತೇನೆ. ಇದೆಲ್ಲವನ್ನು ಒಂದು ಬದಿಯಿಂದ ಕೋಷ್ಟಕದಲ್ಲಿ ತೋರಿಸಲಾಗುತ್ತದೆ. ಇದು ಸುಲಭವಾಗಿದ್ದರೆ ಅದನ್ನು ಪುಸ್ತಕದಲ್ಲಿ ಅಥವಾ ನಿಮ್ಮ ಡೈರಿಯಲ್ಲಿ ಬರೆದಿಟ್ಟುಕೊಳ್ಳಿ. ಇದೆಲ್ಲ ಕೊಂಚ ಕಷ್ಟ ಎನಿಸಿದರೆ ಏರಿಯಾ ಮ್ಯಾನೇಜರ್ ಅವರನ್ನು ಮೊಬೈಲ್ನಲ್ಲಿ ಸಂಪರ್ಕಿಸಿ ಪ್ರತಿಭಾ ಬಯೋಟೆಕ್ನ ತೋಟಗಾರಿಕೆ ಬೆಳೆಗಳ ಕ್ಯಾಲೆಂಡರ್ ಅನ್ನು ತೆರೆಯ ಮೇಲೆ ನೀಡಬಹುದು. ಈ ತೋಟಗಾರಿಕಾ ಬೆಳೆಗಳಿಗೆ ಗೊಬ್ಬರವನ್ನು ಹೇಗೆ ನೀಡಬೇಕು ಮತ್ತು ಎಷ್ಟು ಗೊಬ್ಬರವನ್ನು ನೀಡಬೇಕು ಎಂಬುದನ್ನು ಕ್ಯಾಲೆಂಡರ್ನಲ್ಲಿ ತಿಳಿಸಿದ್ದೇವೆ. ನಾವು ಅನೇಕ ಕ್ಯಾಲೆಂಡರ್ಗಳನ್ನು ವಿತರಿಸಿದ್ದೇವೆ ಮತ್ತು ನಾವು ಹೆಚ್ಚಿನದನ್ನು ಹೊಂದಿದ್ದೇವೆ. ಅದಕ್ಕಾಗಿ ನೀವು ನಮ್ಮ ಪ್ರದೇಶ ವ್ಯವಸ್ಥಾಪಕರನ್ನು ಸಂಪರ್ಕಿಸಬಹುದು. ನೀವು ಕ್ಯಾಲೆಂಡರನ್ನು ಪಡೆದ ನಂತರ ಅದನ್ನು ಗೋಡೆಯ ಮೇಲೆ ನೇತು ಹಾಕಿ. ಈ ರೀತಿಯಾಗಿ ನಾಲ್ಕು ವರ್ಷಗಳ ಕಾಲ ಆ ಕ್ಯಾಲೆಂಡರನ್ನು ಗೋಡೆಯಿಂದ ತೆಗೆದುಹಾಕಬೇಡಿ. ನಾನು ಮಾಡಿದ ಕ್ಯಾಲೆಂಡರನ್ನು ನಾನು ವಿವರವಾಗಿ ವಿವರಿಸುತ್ತೇನೆ. ಅವು ಈ ಮಾತನ್ನು ಎಚ್ಚರಿಕೆಯಿಂದ ಆಲಿಸಿ. ನಾವು ವಿಂಗಡಿಸಿದ ನಂತರ ಈ ಹಂತವನ್ನು ಬೆಳವಣಿಗೆಯ ಹಂತ ಎಂದು ಕರೆಯಲಾಗುತ್ತದೆ. ನಾನು ಈ ರೀತಿ ಹೇಳುತ್ತಿದ್ದೇನೆ, ನಾವು ಈ ಬೆಳವಣಿಗೆಯ ಹಂತದಲ್ಲಿ ಇದ್ದೇವೆ. ಐವತ್ತು ಕೆಜಿ ಯೂರಿಯಾ, ನಲವತ್ತು ಕೆಜಿ ಡಿಎಪಿ, ಮೂವತ್ತು ಕೆಜಿ ಪೊಟ್ಯಾಷಿಯಂ, ಇಪ್ಪತ್ತೈದು ಕೆಜಿ ಮ್ಯಾಗ್ನೀಷಿಯಂ ಸಲ್ಫೇಟ್, ಐದು ಕೆಜಿ ಸೂಕ್ಷ್ಮ ಲೋಹಗಳ ಮಿಶ್ರಣ ಮತ್ತು ಮಣ್ಣಿನ ಪಿಎಚ್ ಅನ್ನು ನಿಯಂತ್ರಿಸಲು ಕೊಕೋಲಿ. ಪಿಎಚ್ ಅನ್ನು ನಿಯಂತ್ರಿಸಲು ಜಗತ್ತಿನಲ್ಲಿ ಬೇರೆ ಯಾವುದೇ ಉತ್ಪನ್ನವಿಲ್ಲ. ಅದಕ್ಕಾಗಿಯೇ ಕೊಕೋಲಿ ಪ್ರಮಾಣ ಹೆಚ್ಚಿಸಲು ಇಪ್ಪತ್ತು ಕೆಜಿ ಪುಡಮಿ ಕಾರ್ಬನ್, ಇಪ್ಪತ್ತು ಕೆಜಿ ಇವುಗಳ ಮಿಶ್ರಣವನ್ನು ತಯಾರಿಸಬೇಕು. ಇದರಲ್ಲಿ ಎಲ್ಲ ವಿಷಯಗಳು ಬಂದಿವೆ. ಯೂರಿಯಾ ಐವತ್ತು ಕೆಜಿ, ಡಿಎಪಿ ನಲವತ್ತು ಕೆಜಿ, ಪೊಟ್ಯಾಷಿಯಂ ಮೂವತ್ತು ಕೆಜಿ, ಮ್ಯಾಗ್ನೀಷಿಯಂ ಸಲ್ಫೇಟ್ ಇಪ್ಪತ್ತೈದು ಕೆಜಿ, ಸೂಕ್ಷ್ಮ ಲೋಹಗಳ ಮಿಶ್ರಣ ಐದು ಕೆಜಿ. ಟ್ರೇಸ್ ಲೋಹಗಳ ಮಿಶ್ರಣದ ಬಗ್ಗೆ ನಿಮಗೆ ಅನುಮಾನವಿದ್ದರೆ ಸ್ಟಫ್ ಎಂಬ ಉತ್ಪನ್ನವು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಇದು ಎಲ್ಲ ಸೂಕ್ಷ್ಮ ಲೋಹಗಳನ್ನು ಹೊಂದಿದೆ. ಈ ಸೂಕ್ಷ್ಮ ಲೋಹಗಳ ಮಿಶ್ರಣ ಐದು ಕಿಲೋ, ಕೊಕೋಲಿ ಇಪ್ಪತ್ತು ಕೆಜಿ, ಪುಡಮಿ ಇಪ್ಪತ್ತು ಕೆಜಿ ಎಲ್ಲವನ್ನು ಮಿಶ್ರಣ ಮಾಡಿ. ನಾವು ಮೊದಲ ಹಂತದಲ್ಲಿ ಬಳಸಬೇಕು. ಈ ನಾನು ಐದು ವರ್ಷದ ಸಸ್ಯವನ್ನು ಒಂದು ರೀತಿಯಲ್ಲಿ ಮತ್ತು ಹತ್ತು ವರ್ಷದ ಸಸ್ಯವನ್ನು ಬೇರೆ ರೀತಿಯಲ್ಲಿ ಅರ್ಥಮಾಡಿಕೊಂಡಿದ್ದೇನೆ. ಆದರೆ ಮಧ್ಯವಯಸ್ಸಿನ ಗಿಡವಾಗಿದ್ದರೆ ಅಲ್ಲಿ ಇಲ್ಲಿ ಸ್ವಲ್ಪ ತಿರುಗಿಸಿ ಉಪಯೋಗಿಸಬಹುದು. ಸಸ್ಯವು ಐದು ವರ್ಷ ಹಳೆಯದಾಗಿದ್ದರೆ ಈ ಮಿಶ್ರಣವನ್ನು ಎರಡೂವರೆ ಕಿಲೋಗಳಷ್ಟು ಪ್ರಮಾಣದಲ್ಲಿ ಪ್ರತಿ ಸಸ್ಯದ ಸುತ್ತಲೂ ನೆಲದಲ್ಲಿ ವಿತರಿಸಲಾಗುತ್ತದೆ. ಈ ರೀತಿ ಬಾಳೆ ಬೆಳೆಯಲ್ಲಿದ್ದರೆ ಪ್ರತಿ ಗಿಡಕ್ಕೆ ಇನ್ನೂರ ಐವತ್ತು ಗ್ರಾಂ ನೀಡಬೇಕು. ಬಾಳೆ ಬೆಳೆಯಲ್ಲಿ ಪ್ರತಿ ಗಿಡಕ್ಕೆ ಇನ್ನೂರ ಐವತ್ತು ಗ್ರಾಂ ನೀಡಬೇಕು. ಅದರ ನಂತರ ಹದಿನೈದನೇ ದಿನ ಮತ್ತೆ ಅದೇ ಪ್ರಮಾಣವನ್ನು ಪುನರಾವರ್ತಿಸಬೇಕು. ಇದು ಬಾಳೆಗೆ ತೋಟಗಾರಿಕಾ ಬೆಳೆಗಳಲ್ಲಿ ಬಾಳೆ ಬೆಳೆ ಸ್ವಲ್ಪ ವಿಭಿನ್ನವಾಗಿದೆ. ಆದ್ದರಿಂದ ಬಾಳೆಗೆ ಕೇವಲ ಇನ್ನೂರ ಐವತ್ತು ಗ್ರಾಂ ನೀಡಿ, ಅದಕ್ಕಿಂತ ಹೆಚ್ಚಿಲ್ಲ. ಅದರ ನಂತರ ಹದಿನೈದು ದಿನಗಳ ನಂತರ ಈ ಡೋಸೇಜನ್ನು ಪುನರಾವರ್ತಿಸಿ. ಈ ರೀತಿಯಾಗಿ ಬಾಳೆ ಬೆಳೆಯಲ್ಲಿ ತೋಟಗಾರಿಕಾ ಬೆಳೆಗಳಾದ ನಿಂಬೆ, ಸಿಹಿನಿಂಬೆ, ದಾಳಿಂಬೆ, ಪೇರಲ, ಮಾವು ಈ ಎಲ್ಲಾ ತೋಟಗಾರಿಕಾ ಬೆಳೆಗಳಲ್ಲಿ ಈ ಮಿಶ್ರಣವನ್ನು ನೀಡಬೇಕು. ನಾನು ಹೇಳಿದಂತೆ ಈ ಮಿಶ್ರಣವು ಪ್ರತಿ ಮರಕ್ಕೂ ಎರಡೂವರೆ ಕೆಜಿ ಸಿಗುತ್ತದೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ಐದು ವರ್ಷ ಮರಗಳಿಗೆ ಕೊಡಬೇಕು. ಮರಕ್ಕೆ ಹತ್ತು ವರ್ಷವಾಗಿದ್ದರೆ ನಾಲ್ಕು ಕಿಲೋ ಕೊಡಬೇಕು. ಮೂರು ಪಾಯಿಂಟ್ ಐದು ಅಥವಾ ನಾಲ್ಕು ಪಾಯಿಂಟ್ ಐದರವರೆಗೆ ನೀಡಬಹುದು. ಅಥವಾ ಇದು ಕಾರ್ಬನ್ ಆಧಾರಿತ ರಸಗೊಬ್ಬರ ಮತ್ತು ಪಿಎಚ್ ನಿಯಂತ್ರಕ ಕೊಕೋಲಿಯನ್ನು ಹೊಂದಿರುತ್ತದೆ. ಮೂರು ಪಾಯಿಂಟ್ ಐದರಿಂದ ನಾಲ್ಕು ಪಾಯಿಂಟ್ ಐದು ಕೆಜಿ ನೀಡುವುದು ಸೂಕ್ತವೇ? ಇವನ್ನೆಲ್ಲ ಹತ್ತು ವರ್ಷ ಪ್ರಾಯದ ಮರಗಳಿಗೆ ಕೊಡಬೇಕು, ಅದು ಕೂಡ ಮರದ ಸುತ್ತ. ಮೊದಲ ಹಂತದಲ್ಲಿ ರಸಗೊಬ್ಬರ ನೀಡುವ ವಿಧಾನ ಇದಾಗಿದ್ದು, ಬಾಳೆ ಬೆಳೆಯಲ್ಲಿ ಒಮ್ಮೆಲೆ ಈ ಪ್ರಮಾಣವನ್ನು ನೀಡಬಾರದು, ಏಕೆಂದರೆ ಬಾಳೆಗಿಡವು ಸೂಕ್ಷ್ಮವಾಗಿರುತ್ತದೆ. ಒಂದು ರೀತಿಯಲ್ಲಿ ಬಾಳೆಗಿಡಗಳು ಹತ್ತಿರವಾದರೂ ಇತರ ತೋಟಗಾರಿಕಾ ಬೆಳೆಗಳಾದ ನಿಂಬೆ, ಮೋಸಂಬಿ, ನಿಂಬೆ ಇವೆಲ್ಲವೂ ವಿಭಿನ್ನವಾಗಿವೆ. ಬಾಳೆ ಮರಗಳ ನಡುವಿನ ಅಂತರ ಕಡಿಮೆ. ಇದರಲ್ಲಿ ನಾವು ಹೆಚ್ಚು ಮಿಶ್ರಣವನ್ನು ನೀಡಲು ಸಾಧ್ಯವಿಲ್ಲ ಮತ್ತು ಮರಗಳಿಗೆ ಇನ್ನೂರ ಐವತ್ತು ಗ್ರಾಂ ಮಿಶ್ರಣವನ್ನು ನೀಡಬೇಕು ಮತ್ತು ಅವು ದೊಡ್ಡದಾಗಿದ್ದರೆ ಮುನ್ನೂರು ಗ್ರಾಂ ನೀಡಬೇಕು. ಮರದ ಸುತ್ತಲಿನ ಮಣ್ಣನ್ನು ತೆಗೆದು ಮಿಶ್ರಣವನ್ನು ಸೇರಿಸಿದ ನಂತರ ಈ ಮಣ್ಣನ್ನು ಮತ್ತೊಮ್ಮೆ ಮುಚ್ಚಬೇಕು. ನಿಖರವಾಗಿ ಮರದ ಹತ್ತಿರ ಅಲ್ಲ, ಆದರೆ ಸ್ವಲ್ಪ ದೂರ ನೀಡಬೇಕು. ಆದ್ದರಿಂದ ಮೊದಲ ಹಂತದಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ರಸಗೊಬ್ಬರವನ್ನು ನೀಡಬೇಕು. ಅರ್ಥಾತ್ ಈ ಮಿಶ್ರಣ ಐದು ವರ್ಷದ ಗಿಡಕ್ಕೆ ಎರಡೂವರೆ ಕಿಲೋಗ್ರಾಂ ಮತ್ತು ಹತ್ತು ವರ್ಷದ ಗಿಡಕ್ಕೆ ನಾಲ್ಕು ಕಿಲೋ. ಈ ರೀತಿಯಾಗಿ ಈ ಮಿಶ್ರಣವನ್ನು ಮೊದಲ ಸ್ಥಿತಿಯಲ್ಲಿ ನೀಡಿ. ಮತ್ತು ಈಗ ಎರಡನೇ ಹಂತವಿದೆ, ಅಂದರೆ ಹೂಬಿಡುವ ಹಂತ. ಹೂಬಿಡುವ ಹಂತದಲ್ಲಿ ನಾವು ಯೂರಿಯಾ ಮೂವತ್ತು ಕೆಜಿ, ಡಿಎಪಿ ಐವತ್ತು ಕೆಜಿ, ಪೊಟ್ಯಾಷಿಯಂ ಇಪ್ಪತ್ತು ಕೆಜಿ, ಮ್ಯಾಗ್ನೀಷಿಯಂ ಸಲ್ಫೇಟ್ ಇಪ್ಪತ್ತೈದು ಕೆಜಿ, ಸೂಕ್ಷ್ಮ ಲೋಹಗಳ ಮಿಶ್ರಣ ಐದು ಕೆಜಿ, ಕೊಕೋಲಿ ಇಪ್ಪತ್ತು ಕೆಜಿ, ಪುಡಮಿ ಇಪ್ಪತ್ತು ಕೆಜಿ ಇವೆಲ್ಲವುಗಳನ್ನು ಮಿಶ್ರಣವನ್ನು ಮಾಡುವ ಮೂಲಕ ಈ ಮಿಶ್ರಣ ಮೊದಲೇ ಹೇಳಿದಂತೆ ಅಂತೆಯೇ ಮರಗಳು ಐದು ವರ್ಷ ಹಳೆಯವು, ಮರವು ಎರಡು ಪಾಯಿಂಟ್ ಐದು ಕೆಜಿ ಅಥವಾ ಹತ್ತು ವರ್ಷ ಹಳೆಯದಾಗಿದ್ದರೆ ಅದನ್ನು ನಾಲ್ಕು ಕೆಜಿ ಪ್ರಮಾಣದಲ್ಲಿ ನೀಡಿ. ನಾವು ಈ ಮಿಶ್ರಣವನ್ನು ಈ ರೀತಿ ತಯಾರಿಸಿ ಬಳಸಬೇಕು. ಈಗ ಕೊನೆಯ ಹಂತವು ಮೂರನೇ ಹಂತವಾಗಿದೆ, ಅಂದರೆ ಮಣ್ಣಿನ ಹಂತ, ಅಂದರೆ ಹಣ್ಣಿನ ಹಂತ. ಅಂದರೆ ಹಣ್ಣುಗಳು ಕಾಣಿಸಿಕೊಂಡ ನಂತರ ಅದನ್ನು ಹಣ್ಣಿನ ಹಂತ ಎಂದು ಕರೆಯಲಾಗುತ್ತದೆ. ಈ ಹಂತದಲ್ಲಿ ನಾವು ಈ ಮಿಶ್ರಣವನ್ನು ಈ ರೀತಿ ನೀಡಬೇಕು. ಯೂರಿಯಾ ಇಪ್ಪತ್ತು ಕೆಜಿ, ಡಿಎಪಿ ಹತ್ತು ಕೆಜಿ, ಪೊಟ್ಯಾಷಿಯಂ ಐವತ್ತು ಕೆಜಿ, ಕ್ಯಾಲ್ಸಿಯಂ ನೈಟ್ರೇಟ್ ಇಪ್ಪತ್ತೈದು ಕೆಜಿ, ಸೂಕ್ಷ್ಮ ಲೋಹಗಳ ಮಿಶ್ರಣ ಐದು ಕೆಜಿ, ಕೊಕೋಲಿ ಇಪ್ಪತ್ತು ಕೆಜಿ, ಪುಡಮಿ ಇಪ್ಪತ್ತು ಕೆಜಿ ಇವೆಲ್ಲವುಗಳ ಮಿಶ್ರಣವನ್ನು ತಯಾರಿಸಿ. ನಾನು ಮೊದಲೇ ಹೇಳಿದಂತೆ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮರಕ್ಕೆ ಎರಡೂವರೆ ಕಿಲೋ, ಹತ್ತು ವರ್ಷ ವಯಸ್ಸಿನ ಮರಗಳಿಗೆ ಮೂರು ಪಾಯಿಂಟ್ ಐದರಿಂದ ನಾಲ್ಕು ಕೆಜಿ ಮಿಶ್ರಣವನ್ನು ನೀಡಬೇಕು. ಮರದ ಸುತ್ತಲೂ ನೀರು ಹಾಕಬೇಕು. ಅದು ನೆಲವನ್ನು ತಲುಪುತ್ತದೆ ಎಂದು ಖಚಿತಪಡಿಸಿಕೊಳ್ಳಬೇಕು. ತೋಟಗಾರಿಕಾ ಬೆಳೆಗಳಲ್ಲಿ ರಸಗೊಬ್ಬರಗಳನ್ನು ಬಳಸಲು, ಅವುಗಳನ್ನು ನೆಲಕ್ಕೆ ಹಾಕಲು ಇದು ವಿಧಾನವಾಗಿದೆ. ಮೂರು ಹಂತಗಳಲ್ಲಿ ರಸಗೊಬ್ಬರಗಳನ್ನು ಹೇಗೆ ಬಳಸಬೇಕು ಈ ಸಂಚಿಕೆಯಲ್ಲಿ ನಾವು ಕಲಿತಿದ್ದೇವೆ. ಈ ಟೇಬಲ್ ಅನ್ನು ಎಚ್ಚರಿಕೆಯಿಂದ ನೋಡಿ. ಸಾಧ್ಯವಾದರೆ ನಿಮ್ಮ ಡೈರಿಯಲ್ಲಿ ಬರೆಯಿರಿ ಅಥವಾ ಪ್ರತಿಭಾ ಬಯೋಟೆಕ್ನ ವಿತರಕರನ್ನು ಸಂಪರ್ಕಿಸಿ. ಬಾಳೆ ಮತ್ತು ಇತರ ತೋಟಗಾರಿಕಾ ಬೆಳೆಗಳಲ್ಲಿ ರಸಗೊಬ್ಬರಗಳನ್ನು ಹೇಗೆ ಬಳಸುವುದು ಇದೆಲ್ಲವನ್ನು ಕ್ಯಾಲೆಂಡರ್ನಲ್ಲಿ ನೀಡಲಾಗಿದೆ. ಅದನ್ನು ನಿಮ್ಮ ಮನೆಯ ಗೋಡೆಯ ಮೇಲೆ ತೂಗು ಹಾಕಿ ಮತ್ತು ಅದನ್ನು ಕಾರ್ಯಗತಗೊಳಿಸಿ. ಈ ಮೊದಲು ನಾನು ಹೇಳಿದಂತೆ ಭೂಮಿಯ ಶುದ್ಧೀಕರಣ ಪ್ರತಿ ವರ್ಷ ಮಾಡಬೇಕು. ಸಿಂಥೆಟಿಕ್ ಗೊಬ್ಬರ, ಸಾವಯವ ಗೊಬ್ಬರ ಸೇರಿದಂತೆ ಇವೆಲ್ಲವನ್ನು ಆಲದ ಪುಡಿಯೊಂದಿಗೆ ಬೆರೆಸಿ ಪ್ರತಿ ಮರಕ್ಕೂ ಸಮಪ್ರಮಾಣದಲ್ಲಿ ನೀಡಿ. ಇವೆಲ್ಲವೂ ಚೆನ್ನಾಗಿ ಬೆರೆತು ಪ್ರತಿ ಮರದ ನೆಲಕ್ಕೂ ಬರುವಂತೆ ನೋಡಬೇಕು. ಅಂದರೆ ಮೊದಲ ಹಂತದಲ್ಲಿ ರಸಗೊಬ್ಬರವನ್ನು ಹಾಕುವ ಮೊದಲು, ಅಂದರೆ ಹದಿನೈದು ದಿನಗಳ ಮೊದಲು ಅದನ್ನು ನಿಮ್ಮ ಭೂಮಿಗೆ ಅನ್ವಯಿಸಬೇಕು. ಇದನ್ನು ನೆಲದಲ್ಲಿ ಚೆನ್ನಾಗಿ ಹರಡುವುದರಿಂದ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತವೆ. ನಂತರ ರಾಸಾಯನಿಕ ಗೊಬ್ಬರವನ್ನು ಸಿಂಪಡಿಸಿದಾಗ ಹಾನಿಯನ್ನು ತಡೆಯುತ್ತದೆ ಅಥವಾ ಕಡಿಮೆ ಮಾಡುತ್ತದೆ. ಈ ಮೂಲಕ ತೋಟಗಾರಿಕಾ ಬೆಳೆಗಳಿಗೆ ರಸಗೊಬ್ಬರಗಳನ್ನು ಬಳಸಬೇಕು. ಧನ್ಯವಾದ.